ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು state bank of India ವತಿಯಿಂದ ಇದನ್ನು ಏರ್ಪಾಟು ಮಾಡಿದ್ದೀವಿ. ಇಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಅವರ ಕಾರ್ಯಕ್ರಮದ ಅನುಸರಣೆಯಾಗಿ ಇಲ್ಲಿಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ ವಾಸ ಮಾಡ್ತಕ್ಕಂಥ ಬಡವರು ಮತ್ತು ಕಡು ಬಡವರಿಗೆ ನಾವು ಈ ಜನ್ ಧನ್ ಅಂತಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಬ್ಯಾಂಕಿಂದ. ಅದರ ವತಿಯಿಂದ ಪ್ರತಿಯೊಬ್ಬರಿಗೂ ಹತ್ತು ಸಾವಿರ ರೂಪಾಯಿಗಳ ಒಂದು ಬ್ಯಾಂಕಿನ ನೆರವನ್ನು ಒದಗಿಸುವುದಕ್ಕೆ ನಮ್ಮ bank ಸಿದ್ಧವಾಗಿದೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಏರಿಯಾದಿಂದ ಎಲ್ಲ ಜನಗಳು ಬಂದಿದ್ದಾರೆ. ಅವರ ಅಪ್ಲಿಕೇಶನ್ಗಳೆಲ್ಲ ನಾವು ತಗೊಂಡಿದ್ದೀವಿ ಮತ್ತು ಅವರುಗಳು ಇನ್ನೂ ಎರಡೂವರೆವರೆಗೂ ಇಲ್ಲಿ ಸಮಾರಂಭ ನಡೆಯುತ್ತೆ. ದಯವಿಟ್ಟು ಬಂದು ಅವರುಗಳೆಲ್ಲ ಮತ್ತಿರ್ಗ ಇಲ್ಲಿ ನೋಂದಣಿ ಮಾಡ್ಕೋಬಹುದು. ಈ ಕಾರ್ಯಕ್ರಮದ ಉದ್ದೇಶ ಪೂರ್ತಿ ಪೂರ್ಣಗೊಳಿಸಬೇಕು ಅಂತ ನಾನು ನಮ್ಮ ಸಮಸ್ತ ಏರಿಯಾ ಜನಗಳಲ್ಲಿ ನಾನು ಅವರನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಈ ನಮ್ಮ ಎಸ್ ಬಿ ಐ ಕಡೆಯಿಂದ ನಾವು ಇದು ಒಂದು ಪ್ರೋಗ್ರಾಮ್ ಜನ್ಧನ್ ಅಂತ ಒಂದು ಇನಿಷಿಯೇಟ್ ಮಾಡಿದ್ದೀವಿ. ಪಬ್ಲಿಕ್ಗೆ ಅನುಕೂಲ ಆಗಲಿ ಅದು ಅಂತ ನಾವು ಇದು ಶುರು ಮಾಡಿದ್ದೀವಿ. ಇದರಲ್ಲಿ ಬೀದಿ ವ್ಯಾಪಾರಗಳಿಗೆ ಹತ್ತು ಸಾವಿರ ರೂಪಾಯಿ ತನಕ ಕೊಡ್ಬೋದು, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ತನಕ ಕೊಡ್ಬೋದು. ಆ್ಯಂಡ್ ಫೈನಾನ್ಷಿಯಲ್ ಇನ್ಕ್ಲೂಷನಲ್ಲಿ ಏನೇನು ಸ್ಕೀಮ್ಸ್ ಇದೆ, ಏನೇನು ಪ್ರೋಗ್ರಾಮ್ಸ್ ಇದೆ, ಎಲ್ಲ ನಾವು ಒಂದು ಪಬ್ಲಿಕ್ಕಿಗೆ ಕೊಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀವಿ. ದಯವಿಟ್ಟು ಬನ್ನಿ, ಇದಕ್ಕೆ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡಿ. ಎಲ್ಲರಿಗೆ ಸ್ವಾಗತ. ದಯವಿಟ್ಟು ಬನ್ನಿ. ಇರೋದು ಬ್ಯಾಂಕ್ಗಳಿಂದ ಏನು ಸುಲಭ ಇದೆ, ಏನು ಫೆಸಿಲಿಟೀಸ್ ಇದೆ, ಎಲ್ಲ ದಯವಿಟ್ಟು ತಗೊಳ್ಳಿ. ಆ್ಯಂಡ್ ನಮಗೆ ಒಂದು ಅವಕಾಶ ಕೊಡಿ, ನಿಮಗೆ ಒಂದು ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ. ಸುಲಭ ಇನ್ the sense, ಈಗ ಫೈನಾನ್ಷಿಯಲ್ ಇನ್ಕ್ಲೂಷನಲ್ಲಿ ನಮ್ಮ ಹತ್ರ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡೋಕ್ಕೆ ಅಕೌಂಟ್ ಇದೆ. ಮಕ್ಕಳಿಗೆ ಅಥವಾ ಯಾರ ಹತ್ರ ಸ್ವಲ್ಪ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವರಿಗೆಲ್ಲ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳಿ ನಾವೊಂದು ಅಕೌಂಟ್ ಓಪನ್ ಮಾಡ್ಬೋದು, ಝೀರೋ ಬ್ಯಾಲೆನ್ಸ್. ಮತ್ತು ಬೀದಿ ವ್ಯಾಪಾರ ಮತ್ತು ಈ ಥರ ಯಾರೋ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಿಗೆ ಅವರಿಗೆ ಸರ್ಕಾರದಿಂದ ಪ್ರಧಾನ ಮಂತ್ರಿ ಸ್ಕೀಮಲ್ಲಿ ಅವರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ತನಕ ಕೊಡೋಕ್ಕೆ ಅವಕಾಶ ಇದೆ. ಈ ಥರ we are having other benefits also. So we request everyone, ದಯವಿಟ್ಟು ಬನ್ನಿ. ಇರೋದು ಇಲ್ಲಿ ಅಟ್ಲೀಸ್ಟ್ ಬಂದು ವಿಚಾರಿಸಿ ಏನಿದೆ ಏನಿಲ್ಲ, ನಮ್ಮ ಕಡೆಯಿಂದ ಏನು ಮ್ಯಾಕ್ಸಿಮಮ್ ಸೇವೆ ಮಾಡೋಕ್ಕೆ ಅವಕಾಶ ಇದೆ ನಾವು ಕೊಡ್ತೀವಿ. ದಯವಿಟ್ಟು ಬನ್ನಿ. ಸಣ್ಣ ವ್ಯಾಪಾರಿಗಳಿಗೆ ನಾವು ಅಟ್ಲೀಸ್ಟ್ ನಮ್ಮ ಬ್ರಾಂಚಲ್ಲಿ ಅಟ್ಲೀಸ್ಟ್ ಇನ್ನೂರು ಮುನ್ನೂರು ಜನಕ್ಕೆ ಆಲ್ರೆಡಿ ಮಾಡಿದ್ದೀವಿ. ಆ್ಯಂಡ್ ಇನ್ನೂ ಸುಮಾರು ಜನಕ್ಕೆ ಅವಕಾಶ ಇದೆ ಕೊಡೋಕ್ಕೆ, ಅವ್ರಿಗೆಲ್ಲ ಇನ್ನೂ ಬಂದಿಲ್ಲ, ಸಿಕ್ಕಲಿಲ್ಲ. ದಯವಿಟ್ಟು ಎಲ್ಲರೂ ಬನ್ನಿ.
ಬಂದು ಇದು ಅವಕಾಶ ತಗೊಳ್ಳಿ. Thank you. ನನ್ನ ಹೆಸರು Vivek, branch manager, S B M colony.
ನನ್ನ ಹೆಸರು ಸೌಮ್ಯ ಅಂತ. ನಾನು ಪ್ರಧಾನ ಮಂತ್ರಿ ಅವರಿಂದ ತುಂಬ ಸೌಲಭ್ಯಗಳನ್ನ ಪಡೆದಿದ್ದೀನಿ. ಇವತ್ತು ಫ್ರೀ ಅಕೌಂಟು ಓಪನ್ ಮಾಡೋದಕ್ಕೆ ಬಂದಿದ್ದೀವಿ. ಅವರು ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತುಂಬ ಬಡವ ಜನರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ನಮಗೆ ಈ ಸೌಲಭ್ಯದಿಂದ ತುಂಬ ಉಪಯೋಗ ಆಗಿದೆ. ಮತ್ತು ಇದರಿಂದ ವಿಶ್ವಕರ್ಮದರಿಂದ ತುಂಬ ಸೌಲಭ್ಯಗಳು ಬಂದಿದೆ. ನಮಗೆ ತುಂಬ ಅನುಕೂಲ ಆಗಿದೆ. ಬಡ ಜನರಿಗೆ ಇದರಿಂದ ತುಂಬ ಸ ಅನುಕೂಲ ಆಗ್ತಾಯಿದೆ ಸರ್.
ನಾವು State Bank of India regional ಆಫೀಸಿಂದ ಬಂದಿದ್ದೀವಿ. ನಮ್ಮ ಆರ್ ಎಂ ಏಡುಕೊಂಡಲು ಮೋಗುಲಿ ಅವ್ರು ಕ ಇನಿಷಿಯೇಟ್ ಮಾಡಿದ್ದಾರೆ. ಇದು ಜನ ಎಲ್ಲ ಜನಗಳಿಗೂ ಪ್ರಧಾನ ಮಂತ್ರಿ ಅವ್ರದ್ದು ಏನು ಯೋಜನೆ ಇದೆಯಲ್ಲ, ಅದು ಪ್ರತಿಯೊಬ್ಬ ಜನರಿಗೂ ತಲುಪಲಿ ಅಂತ. ಅದೇ ರೀತಿಯಲ್ಲಿ ಪ್ರಧಾನ ಮಂತ್ರಿ ಜನ್ಧನ್ ಯೋಜನಾ, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನಾ, ಪ್ರಧಾನ ಮಂತ್ರಿ ಸುರಕ್ಷಾ ಭೀಮಾ ಯೋಜನಾ ಒಬ್ಬ ಜನರಿಗೂ ತಲುಪಲಿ ಅನ್ನೋದೇ ಪ್ರಧಾನ ಮಂತ್ರಿ ಅವರ ಮುಖ್ಯ ಉದ್ದೇಶ. ಇವತ್ತು ಅನ್ಕೊಂತಾ ಇದೀವಿ, ನೂರಿಂದ ನೂರೈವತ್ತು ಅಕೌಂಟ್ ಅಂತೂ ಬಂದೇ ಬರ್ತಾರೆ, ಇನ್ಶೂರೆನ್ಸ್ ಸೌಲಭ್ಯ ಎಲ್ಲರೂ ಉಪಯೋಗಿಸ್ಕೊಂತಾರೆ ಅಂತ.